Audio Jungle.
ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ನಿಯಮಿತ ಕೆಸ್ತಿ ಇಲ್ಲಿ ಆತ್ಮನಿರ್ಭರ ಭಾರತ ಯೋಜನೆಯಡಿಯಲ್ಲಿ ನಿರ್ಮಿಸಿದ ನೂತನ ಉಗ್ರಾಣ ಮತ್ತು ರೈತ ಸೇವಾ ಕೇಂದ್ರ ಕಟ್ಟಡದ ಉದ್ಘಾಟನಾ ಸಮಾರಂಭ ಇವತ್ತು ಯಶಸ್ವಿಯಾಗಿ ಜರುಗಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಪರಮಪೂಜ್ಯ ಶ್ರೀ ಅಭಿನವ ಮಂಜುನಾಥ ಮಹಾಸ್ವಾಮಿಗಳು, ಔಜಿಕರ ಆಶ್ರಮ, ಕ್ಯಾರಗುಡ್, ಹುಕ್ಕೇರಿ ಇವರು ವಹಿಸಿದ್ದರು. ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಆಗಮಿಸಿದಂಥ ಪವನ್ ರಮೇಶ್ ಕತ್ತಿ ಯುವ ಧುರೀಣರು, ಅದೇ ರೀತಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದಂಥ ರೇವಣಸಿದ್ದ ಉರುಪ್ ವಸಂತ ಮೆಕ್ಕಳಕಿ, ಅಧ್ಯಕ್ಷರು, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಕೇಸ್ತಿ ಇವರು ಎಲ್ಲರಿಗೆ ಸ್ವಾಗತ ಬಯಸಿದರು. ವೇದಿಕೆ ಮೇಲೆ ಅಪ್ಪ ಸಾಹೇಬ್ ಶಿರ್ಕೋಳಿಯನ್ನ, ಮಾಜಿ ಅಧ್ಯಕ್ಷರು, ನಿರ್ದೇಶಕರು, ಹಿರಾ ಶುಗರ್ ಸಂಕೇಶ್ವರ್, ರಾಜೇಂದ್ರ ಮಲಗೌಡ ಪಾಟೀಲ್, ಅಧ್ಯಕ್ಷರು, ಸಂಗಮ್ ಸಹಕಾರಿ ಸಕ್ಕರೆ ಕಾರ್ಖಾನೆ ನಿಯಮಿತ ಹಿಡ್ಕಲ್ ಡ್ಯಾಮ್, ಶ್ರೀಮತಿ ಪ್ರೇಮಾ ಮಾರ್ತಂಡ್ ಗಸ್ತಿ, ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಕೇಸ್ತಿ, ಮಹಾದೇವ್ ಸಿದ್ದಪ್ಪ ಜಿಂಡ್ರಾಳಿ, ಅಧ್ಯಕ್ಷರು, T A P S C M S Sankeshwar, Prashant Patil, ಮಾಜಿ ಅಧ್ಯಕ್ಷರು, T A P M C Sankeshwar, Dundappa Mekkalki, ನಿರ್ದೇಶಕರು, T A P C M Sankeshwar, Shrimati S A Patil, ಸಹಕಾರಿ ಅಭಿವೃದ್ಧಿ ಅಧಿಕಾರಿಗಳು ಹುಕ್ಕೇರಿ, ಗಿರೀಶ್ ಎಸ್ ವಾಲಿ, ಸಹಾಯಕ ನಿರ್ದೇಶಕರು, ಸಹಕಾರಿ ಸಂಘಗಳ ಲೆಕ್ಕ ಪರಿಶೋಧನಾ ಇಲಾಖೆ ಹುಕ್ಕೇರಿ, ಶ್ರೀ ಎಸ್ ಬಿ ಸನದಿ, ತಾಲೂಕಾ ನಿಯಂತ್ರಣಾಧಿಕಾರಿಗಳು, ಬಿಡಿಸಿಸಿ ಬ್ಯಾಂಕ್ ಹುಕ್ಕೇರಿ. ಅದೇ ರೀತಿ ಕಾರ್ಯಕ್ರಮದ ಉಪಸ್ಥಿತಿ ರೇವಣಸಿದ್ದ ಮೆಕ್ಕಳಕಿ ಅಧ್ಯಕ್ಷರು, ರಾಮಗೌಡ ಪಾಟೀಲ್ ಉಪಾಧ್ಯಕ್ಷರು, ಶಿವಶಂಕರ್ ಬಾಡ್ಕರ್ ನಿರ್ದೇಶಕರು, ದುಂಡಪ್ಪ ಬಾಡ್ಕರ್ ನಿರ್ದೇಶಕರು, ಕಲ್ಲಪ್ಪ ಮಾದಿಗರ್ ನಿರ್ದೇಶಕರು, ಶಂಕರ್ ಭೈರೇವಾಡಿ ನಿರ್ದೇಶಕರು, ಮಲ್ಲಿಕಾರ್ಜುನ್ ಕಂಕನವಾಡಿ ನಿರ್ದೇಶಕರು, ಸಾದಿಕ್ ಮುಲ್ಲಾ ನಿರ್ದೇಶಕರು, ಶ್ರೀಮತಿ ಅವಕ್ಕ ಭೈರೇವಾಡಿ ನಿರ್ದೇಶಕರು, ಶ್ರೀಮತಿ ಶೋಭಾ ರೋಳೋಜಿ ನಿರ್ದೇಶಕರು, ಶ್ರೀಮತಿ ಸಂಗೀತಾ ಪಾಟೀಲ್ ನಿರ್ದೇಶಕರು, ನಾಗಪ್ಪ ಸಂಕಣ್ಣವರ್ ಡಿಸಿಸಿ ಬ್ಯಾಂಕ್ ನಾಮ ನಿರ್ದೇಶಕರು, ಮಹೇಶ್ ಗಾವಡೆ ಡಿಸಿಸಿ ಬ್ಯಾಂಕ್ ನಾಮ ನಿರ್ದೇಶಕರು, ಕಿರಣ್ ಖೋತ್ ಬ್ಯಾಂಕ್ ನಿರೀಕ್ಷಕರು ಸಂಕೇಶ್ವರ್ ಭಾಗ ಒಂದು, ಮಾರುತಿ ಮಾದಿಗರ್ ಮುಖ್ಯ ಕಾರ್ಯನಿರ್ವಾಹಕರು, ಅಧ್ಯಕ್ಷರು, ಉಪಾಧ್ಯಕ್ಷರು, ಆಡಳಿತ ಮಂಡಳಿ ಸದಸ್ಯರು, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಕೇಸ್ತಿ, ಗ್ರಾಮ ಪಂಚಾಯಿತಿ ಕೇಸ್ತಿಯ ಸದಸ್ಯರು, ಊರಿನ ಗುರು ಹಿರಿಯರು, ರೈತರು, ಕೆಸ್ತಿ ಗ್ರಾಮಸ್ಥರು, ಯುವ ಧುರೀಣರು ಹಾಗೂ ಯುವಕರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಶ್ರೀ ಅಭಿನವ ಮಂಜುನಾಥ್ ಮಹಾಸ್ವಾಮಿಗಳು, ಔಜಿಕ ಆಶ್ರಮ ಕ್ಯಾರ್ಗುಡ್ ಹುಕ್ಕೇರಿ ಇವರನ್ನು ನಮ್ಮ ಗ್ರಾಮದ ಪರವಾಗಿ ಹಾಗೂ ನಮ್ಮ ಎಲ್ಲ ನಿರ್ದೇಶಕರ ಪರವಾಗಿ ಹಾಗೂ ಎಲ್ಲ ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಉಪಾಧ್ಯಕ್ಷರ ಪರವಾಗಿ ಈ ನಮ್ಮ ಗ್ರಾಮಕ್ಕೆ ಅತಿ ಆನಂದದಿಂದ ಸ್ವಾಗತ ಕೊಡ್ತೇವೆ.
Tej Prabhu news, Kesti.
ಅದೇ ಪ್ರಕಾರ ನಮ್ಮೂರಿಗೆ ಶ್ರೀ ಪವನಣ್ಣ ಕತ್ತಿ ಇವರು ನಮ್ಮ ಗೋಡೌನ್ ಉದ್ಘಾಟನೆಗೆ ಬಂದಿರ್ತಾರೆ. ಅವರನ್ನು ಈ ನಮ್ಮ ಸಂಘ ಸಂಸ್ಥೆಗಳ ಪರವಾಗಿ ಹಾಗೂ ನಮ್ಮ ನಿರ್ದೇಶಕರ ಪರವಾಗಿ ಆತ್ಮೀಯವಾಗಿ ಸ್ವಾಗತವನ್ನು ಕೊಡ್ತೇವೆ.
ರೈತರ ಬಾಳನ್ನ ಬೆಳಗುವಂತಹ ಜ್ಞಾನದ ಜ್ಯೋತಿ ಬೆಳಗ್ತಾ ಇದೆ ಬಂಧುಗಳೇ. ಮಾನ್ಯ ಜ್ಯೋತಿ ಬೆಳಗಿಸ್ತಾ ಇದ್ದಾರೆ.
ಸರ್, ಯಾಕೆ ನೋಡ್ರಿ ಅಣ್ಣ.
ಇದು ನಮಗೆ ಈ ಒಂದು ಆತ್ಮನಿರ್ಭರ ಯೋಜನೆ ಅಡಿಯಲ್ಲಿ ನಿಮ್ದು ಹೆಂಗೂ ಬಿಲ್ಡಿಂಗ್ ಫಂಡ್ ಹತ್ತು ಲಕ್ಷ ರೂಪಾಯಿ ಮ್ಯಾಲೆ ಐತಿ, ನಾವು ಬ್ಯಾಂಕ್ನಿಂದ ಇಪ್ಪತ್ತು ಲಕ್ಷ ರೂಪಾಯಿ ಕೊಡಿಸ್ತೀನಿ, ಒಂದು ಹತ್ತು ಲಕ್ಷ ರೂಪಾಯಿ ಹಾಕ್ರಿ, ಮೂವತ್ತು ಲಕ್ಷ ರೂಪಾಯಿ ನಿಮ್ಗೆ ಸ್ಯಾಂಕ್ಷನ್ ಮಾಡ್ತೇವೆ ಅಂತೇಳಿ ಮೊದಲನೇ ಬಿಲ್ಡಿಂಗ್ ನಮಗೆ ಸ್ಯಾಂಕ್ಷನ್ ಮಾಡಿಕೊಟ್ಟವ್ರು ಯಾರಿದ್ರು ಅದು ರಮೇಶ್ ಕತ್ತಿ ಅವರು. ಫಸ್ಟ್ ಬಿಲ್ಡಿಂಗ್ ನಮಗೆ ಸ್ಯಾಂಕ್ಷನ್ ಆಯ್ತು. ನಾವು ಕಮಿಟಿ ಅವ್ರು ಕಟ್ಬೇಕು, ನಾವು ಯಾರೇ ಕಾಂಟ್ರಾಕ್ಟ್ ಕೊಡ್ಬೇಕಂತೇಳಿ ಒಂದು ಡಿಸ್ಕಸ್ ಮಾಡೋ ಸಲುವಾಗಿ ಒಂದು ಐದಾರು ತಿಂಗಳ ಟೈಮ್ ಆಗೈತೆ ಅವ್ರ ತಾಗ ಬಿಟ್ರೆ. ಆಮೇಲೆ ರಮೇಶ್ ಅಣ್ಣ ಅಂದ್ರು, ಆಲೂರ್ದು ಕೊಟ್ಟ ಕೊಡೋದೇವಿ ಶಿವಶಂಕರ, ನೀವು ಅದನ್ನ ನೀವೇನ್ ಕಟ್ ಮಾಡ್ರಿ, ಅವ್ನು ಕಾಂಟ್ರಾಕ್ಟರ್ ಕೊಡ್ತೇವೆ ಕಮ್ತಿ ಅಂತೇಳಿ ಕೊಟ್ರದ ವಿಶ್ವನಾಥ್ ಕಮ್ತಿ ಹೇಳಿ ಕಮ್ತಿ ಅಂತೇಳಿ ಆಲೂರ್ದ ಮತ್ತು ನಮ್ಮದ ಕೂಡಿಸಿ ಅವ್ರಿಗೆ ಎರಡು ಕಡೆ ಅವರೇ ಗುದ್ಲಿ ಪೂಜೆ ಮಾಡಿ ಒಂದು ಸುಮಾರು ಒಂದು ಆರು ಏಳು ತಿಂಗಳಲ್ಲಿ, ಒಂದು ವರ್ಷ ಲೇಟ್ ಆಗೈತಿ, ಮತ್ತು ಕಟ್ಟಡ ಸ್ಟಾರ್ಟ್ ಆಗಿ ಒಂದು ಆರು ಏಳು ತಿಂಗಳಿಗೆ ಅಂದ್ರೆ ಅವ್ರು ವ್ಯವಸ್ಥಿತವಾದ ಕಟ್ಟಡವನ್ನು ಮುಗಿಸ್ಕೊಟ್ಟಿದ್ದಾರೆ. ಅದೇ ರೀತಿ ಈ ಬಿ ಡಿ ಸಿ ಸಿ ಬ್ಯಾಂಕಿನ ಸಹಾಯ ನಮ್ಮ ಕೆ ಸಿ ಗ್ರಾಮಕ್ಕೆ ಸಹಕಾರಿ ಸಂಘಕ್ಕೆ ಎಷ್ಟೈತೆ ಅಂದ್ರೆ ರಮೇಶ್ ಅಣ್ಣ ಕತ್ತಿಯವರಿಂದ ಅವ್ರಿಗೆ ಈಗಾಗಲೇ ಬಹಳ ಸರ್ತಿ ಹೇಳಿದಾರೆ. ಎಲ್ಲ ಕಾರ್ಯಕ್ರಮಗಳಲ್ಲಿ ಈ ಸುತ್ತಮುತ್ತಲು ಯಾವುದೇ ಕಾರ್ಯಕ್ರಮ ಬಂದ್ರ ಹೇಳ್ತಿರ್ತಾರ ಅವ್ರು, ಯಾಕೆ ನಾವು ಸಂಸ್ಥೆಗಳನ್ನು ಬೆಳೆಸ್ಬೇಕಂದ್ರ ಸರ್ಕಾರದಿಂದ ಯಾವುದೇ ಲಾಭ ಇವತ್ತು ಸಿಗಾದಿತ್ತಂದ್ರ ಅದು ಒಂದು D C C bank through ಬರ್ಬೇಕು. ಅದಿಲ್ಲ ಡಿ ಸಿ ಸಿ ಬ್ಯಾಂಕ್ ಸದೃಢ ಇದ್ರೆ ಮಾತ್ರ ಇದೆಲ್ಲ ಕಾರಣ ಕಾರಣಿಕ ಕಾರಣ ಆಗ್ತೈತಿ. ಸದೃಢ ಇರ್ಬೇಕಾದ್ರೆ ನಮಗೆ ಒಂದು ಒಳ್ಳೆಯ ನೇತೃತ್ವ ಬೇಕಾಗ್ತೈತಿ. ಸುಮಾರು ನಲವತ್ತು ವರ್ಷದಿಂದ ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷರಾಗಿ ಸದಸ್ಯರಾಗಿ ಆ ಒಂದು ಸಂಸ್ಥೆಯನ್ನ ಸಂಸ್ಥೆ ಯಾವ ಮಟ್ಟಕ್ಕೆ ಹೋಗಿತ್ತಂದ್ರೆ ಸಂಸ್ಥೆ ರಿವರ್ಸ್ ಹೋಗುವಂತ ಸಂಸ್ಥೆಯನ್ನ ಒಂದು ಒಳ್ಳೆಯ ಹಂತಕ್ಕೆ ತಂದ, ಅದರ ದೇಶದಲ್ಲಿಯೇ ಈಗ ಎರಡನೇ ಸ್ಥಾನದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಒಂದನೇ ಸ್ಥಾನದಲ್ಲಿ ಇರ್ತಕ್ಕಂಥ ಯಾವ್ದಾದ್ರು ಸಂಸ್ಥೆ ಡಿ ಸಿ ಸಿ ಬ್ಯಾಂಕ್ ಇದ್ರ ಅದು ನಮ್ಮ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಸಹಕಾರಿ ಬ್ಯಾಂಕ್ ಐತೆ ಅನ್ನೋದಕ್ಕೆ ನಮಗೆ ಬಹಳ ಹೆಮ್ಮೆ.
ಯಾಕಂತಂದ್ರೆ ನೋಡ್ರಿ, ಇವತ್ತಿಗೆ ರೈತರ ರೈತರ ಏನೈತ್ರಿ ಅಂದ್ರೆ ಅವರ ಒಂದು ರಕ್ತ ಏನು ಮೈ ಮೈಯಾಗ ಏನು ಹರಿದಾಡ್ತೈತಿ, ಅದರ ಒಂದು ಈ ಪಿ ಕೆ ಪಿ ಎಸ್ ಅಂದ್ರೆ ಒಂದು ನಮ್ಮ ಏನೈತ್ರಿ ನರ್ವ್ಸ್ ಇದ್ದಂಗೆ. ಯಾಕಂದ್ರೆ ಈ ಪಿ ಕೆ ಪಿ ಎಸ್ ಇಲ್ಪ ಅಂತಂದ್ರೆ ನಮ್ಗೆ ಮುಂದೆ ಏನೂ ಮಾಡಕ್ ಬರಂಗಿಲ್ಲ. ಯಾಕಂದ್ರೆ ಇವತ್ತಿಗೆ ನಮ್ಮ ಅಂದ್ರೆ ನಿಮ್ಗೆ ಸಂಜೆ ಮುಂದೆ ಆಗಿರ್ಬೋದು, ರಾತ್ರಿ ಆಗಿರ್ಬೋದು, ಬೆಳಗ್ಗೆ ಮುಂಜಾನೆ ಆಗಿರ್ಬೋದು, ನಿಮ್ಗೆ ಅನುಕೂಲ ಸಿಗ್ಬೇಕಂತಂದ್ರೆ ಈ ಪಿ ಕೆ ಪಿ ಎಸ್. ಯಾಕಂತಂದ್ರೆ ನಮಗೆ ಯಾವಾಗಲೇ, ಯಾಕಂದ್ರೆ ನಿಮ್ಮ ಠೇವುಗಳು ಇರ್ತಾವ, ಸಾಲ ಮಂಜೂರಿ ಇಲ್ಲಿ ಆಗ್ತೈತಿ, ಏನ ಆಗ್ತೈತಿ. ನಾಳೆ ಇದರಿಂದ ಎಷ್ಟು ಅನುಕೂಲಪ್ಪ ಅಂತಂದ್ರೆ ನಿಮ್ಗೆ ಅರ್ಜೆನ್ಸಿ ಅಂದ್ರೆ ಇವತ್ತಿಗೆ ಈಗ ಸಂಜೆ ಮುಂದೆ ನಮಗೆ ಒಂದ್ ಸ್ವಲ್ಪ ರೊಕ್ಕ ಬೇಕಾತಪ್ಪ, ರೊಕ್ಕ ಬೇಕಾತಂದ್ಮೇಲೆ ಈ ಬೇರೆ ಬ್ಯಾಂಕಿನಾಗ ಅಲ್ಲಿ ಹೋದ್ರೆ ಅಲ್ಲಿ ತೆಗಿಯಕ್ಕೆ ಸಾಲ ತೆಗಿಯಕ್ಕೂ ಬರಂಗಿಲ್ಲ, ಅಲ್ಲಿ ಬ್ಯಾಂಕ್ನವ್ರು ಎಲ್ಲರೂ ಹೋಗಿರ್ತಾರೆ. ಬಟ್ ಈ ಪಿ ಕೆ ಪಿ ಎಸ್ ನಮ್ಮ ಗ್ರಾಮದಲ್ಲೇ ಇರೋದ್ರಿಂದ ನಮ್ಮ ಗ್ರಾಮದ ಅಧ್ಯಕ್ಷರು ಅದಾರ, ನಿರ್ದೇಶಕ ಮಂಡಳಿ ಅವ್ರು ಅದಾರ, ಉಪಾಧ್ಯಕ್ಷರು ಅದಾರ, ಎಲ್ಲರೂ ಅದಾರ. ಆ ಟೈಮ್ನಾಗ ರೈತರಿಗೆ ಏನಪ್ಪಾ ಅಂತಂದ್ರೆ ಇಲ್ಲಿ ಬಂದ ಪಟ್ನ ತಗೊಂಡು ಹೋಗುವಂತ ಒಂದು ವ್ಯವಸ್ಥೆ.
ಕೆಟ್ಟ ಬಿಸಿಲಾಗ ಹೊಲಕ್ಕೆ ಹೋಗ್ಬಾರ್ದು, ಹೊಟ್ಟೆ ಹಸ್ದಾಗ ಪುರಾಣ ಕೇಳಬಾರ್ದು ಅಂತ. ಹಂಗ ನಾನು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಈ ಒಂದು ಸಂಘ ಒಬ್ಬ ಸಾಮಾನ್ಯನ ಹಿಡ್ಕೊಂಡು ಒಬ್ಬ ದೊಡ್ಡ ವ್ಯಕ್ತಿ ಅಂದ್ರೆ ಅಗಸನಿಂದ ಹಿಡ್ಕೊಂಡು ಅರಸನವರೆಗಿರತಕ್ಕಂಥ ನಾಡಿ ಮಿಡಿತವೇ ಈ ಪಿ ಕೆ ಪಿ ಎಸ್ ಅನ್ನು ನಾವೆಲ್ಲ ಗಮನದಾಗಿಟ್ಟುಕೊಂಡು.
ಸಕ್ಕರೆ ಡಬ್ಬಿ ಆಗಿರ್ಬಹುದು, ಸಾಸಿವೆ ಡಬ್ಬಿ ಆಗಿರಬಹುದು, ಆದ್ರೆ ಬಡ್ಡಿ ಬರ್ತಿರ್ಲಿಲ್ಲ ಅಲ್ಲಿ, ಮತ್ತೆ ಬೇರೆ ಯೋಜನೆಗಳಿಗೆ ಸಹಾಯ ಆಗ್ತಿರ್ಲಿಲ್ಲ. ಆ ಸಾಸಿವೆ ಡಬ್ಬಿನ ದುಡ್ಡು, ಆ ಸಕ್ಕರೆ ಪೊಟ್ಟಣದ ದುಡ್ಡು, ಆ ನಿಮ್ಮ ನೆಲುವಿನ ಮೇಲೆ ತುರುಕುವ ದುಡ್ಡುಗಳೇ ಇವತ್ತು ಠೇವಣಿ ರೂಪದೊಳಗೆ ಪಿ ಕೆ ಪಿ ಎಸ್ ಬಂದು ಬಿತ್ತು ಅಂದ್ರೆ ಅದಕ್ಕೆ ಹತ್ತರಷ್ಟು ನಿಮಗೆ ಲಾಭದಾಯಕವಾಗಿ ಬೇರೆ ಬೇರೆ ಯೋಜನೆಗಳಿಗೆ ಹುಟ್ಟಿಕೊಳ್ತಕ್ಕಂಥದ್ದು. ಆ ದೃಷ್ಟಿಕೋನದಿಂದ ಸ್ವತಂತ್ರ ಪೂರ್ವ, ಸ್ವತಂತ್ರ ನಂತರ ಹುಟ್ಟಿಕೊಂಡಿರ್ತಕ್ಕಂಥ ಪಿ ಕೆ ಪಿ ಎಸ್ಗಳು ನಮ್ಮೆಲ್ಲರಿಗೂ ಅತ್ಯಂತ ಜೀವನಾಡಿಯಾಗಿ, ರೈತನಿಗೆ ಅತ್ಯಂತ ಮಿತ್ರನಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಯಾವ ಕ್ಷಣಕ್ಕಾದ್ರೂ ನಮಗೆ ಏನಾದ್ರೂ ಯೋಜನೆಗಳ ಅನುಕೂಲತೆ ಬೇಕಾಗಿತ್ತು ಅಂದ್ರೆ ಎಸ್ ಬಿ ಐ ಮತ್ತೊಂದು ಮಗದೊಂದು ಇಷ್ಟು ಡಾಕ್ಯುಮೆಂಟ್ಸ್ಗಳನ್ನ ಒಯ್ಬೇಕು ನಾವು. ಇಷ್ಟೆಲ್ಲ ಓದು ಈ ಆಧಾರ್ ಕಾರ್ಡ್ಗಳು ನಿನ್ನ ಮಕಾನ ಕಾಣವಲ್ತ ಅಂತ ಹೇಳಿ ರಿಜೆಕ್ಟ್ ಆದ್ರೂ ಆತ, ಹೌದಾ? ಹಿಂಗೂ ಇರ್ತಾವ ಸಾಲಗಳಲ್ಲಿ. ಆದ್ರೆ ಪಿ ಕೆ ಪಿ ಎಸ್ ಹಂಗಿಲ್ಲ. ಅಲ್ಲಿ ಆಧಾರ್ ಕಾರ್ಡ್ ಮಹತ್ವ ಅಲ್ಲ, ನಿನ್ನ ಕೆಲಸದ ಆಧಾರ ಮಹತ್ವ ಇರ್ತದೆ. ಅದು ಪಿ ಕೆ ಪಿ ಎಸ್ ಅಂತಂದ್ರೆ ನೀನು ಮಹತ್ವ. ಆ ದೃಷ್ಟಿಕೋನದೊಳಗೆ ಇವತ್ತು ಪ್ರೆಸೆಂಟ್ ಈ ಸದ್ಯ ಸ್ಟಿಲ್ ಟುಡೇ ಇವತ್ತು ಪಿ ಕೆ ಪಿ ಎಸ್ ಎಷ್ಟು ಮುಂದೆ ಹೋಗ್ಯದ ಅಂತಂದ್ರೆ ಅನ್ನೋರು ಹೇಳುವಾಗ ಇನ್ನೆಲ್ಲವೂ ಕೂಡ ಮಹತ್ವವನ್ನ ಪಿ ಕೆ ಪಿ ಎಸ್ಗೆ ಕೊಡ್ತಾ ಇದೆ. ಡಿ ಸಿ ಸಿ ಬ್ಯಾಂಕೆ ಒಂದಾನೊಂದು ಕಾಲಘಟ್ಟದೊಳಗೆ ಮುರಿದು ಮೂಲ್ಯಾಗ ಬೀಳಾಕತ್ತಿತ್ತು. ಇದನ್ನ ನೆನಪಿಟ್ಟುಕೊಳ್ಬೇಕು ನಾವು. ಈ ಪಿ ಕೆ ಪಿ ಎಸ್ಗಳು ಬೀಳೋದು ಒತ್ತಟ್ಟಿಗೆ ಇರೋಣ, ಇವಕ್ಕೆಲ್ಲ ಟಿ ಸಿ ಟಿ ಸಿ ಆಗಿರ್ತಕ್ಕಂಥ ದೊಡ್ಡ ಶಕ್ತಿ ಆಗಿರ್ತಕ್ಕಂಥ ಡಿ ಸಿ ಸಿ ಬ್ಯಾಂಕನೇ ನಮಗೆಲ್ಲ ಗೊತ್ತಿರೋ ಪ್ರಕಾರ ಇಲ್ಲೆಲ್ಲ ಹಿರಿಯರು ಇದ್ದೀರಿ, ಗೊತ್ತಿದ್ದವರು ಇದ್ದೀರಿ, ನೋಡಿದವರು ಇದ್ದೀರಿ, ಆ ಕಷ್ಟಗಳನ್ನ ಸಮೀಪದಲ್ಲಿ ಕಂಡವರು ಇದ್ದೀರಿ. ಅಂತಹ ದೊಡ್ಡ ಮಹಾಮನೆಯೇ ಮುರಿದು ಮೂಲೆಗೆ ಬೀಳ್ತಕ್ಕಂಥ ಕಾಲಘಟ್ಟದೊಳಗ ಕುರ್ಚಿನೂ ಮುರಿದು ಹೋಗಿತ್ತು. ಆದ್ರೆ ಮುರಿದು ಕುರ್ಚಿ ಮೇಲೆ ಕುಂಡ್ರಿಲ್ಲ, ಆ ಕುರ್ಚಿ ತಮ್ಮ ತಲೆ ಮೇಲೆ ಇಟ್ಟುಕೊಂಡು ಹಗಲು ರಾತ್ರಿ ಹಗಲು ರಾತ್ರಿ ತಿಂಗಳುಗಳನ್ನು ಉರುಳಿಸಿ ಆ ಸಂಸ್ಥೆಗೆ ಒಂದು ಆಧಾರ ಸ್ತಂಭವಾಗಿ ನಿಂತುಕೊಂಡು ಸೋಲುವ ಆ ಮಧ್ಯವರ್ತಿಯ ಬ್ಯಾಂಕ್ ಗೆದ್ದು ನಿಲ್ಲುವಂಗ ಮಾಡಿಕೊಂಡವ್ರು ಯಾರಾದ್ರೂ ಇದ್ರೆ ಅದು ನಮ್ಮ ಹೆಮ್ಮೆಯ ನಾಯಕರಾಗಿರೋ ರಮೇಶ್ ಕತ್ತಿಯವರು. ಅವತ್ತು ಯಾರೂ ಬೇಡ, ಮಧ್ಯವರ್ತಿ ಬ್ಯಾಂಕಿನ ಕಡೆ ನಾವು ಅಡ್ಡ ಆಯೋದು ಬೇಡ ಅನ್ನೋರು ಇವತ್ತೆಲ್ಲ ಓಡೋಡಿ ಬರ್ತಾ ಇದ್ದಾರೆ ಅಂದ್ರೆ ಅದಕ್ಕೆ ರಮೇಶ್ ಅವ್ರ ಕತ್ತಿಯವರೇ ಕಾರಣ. ಅವರ ಶ್ರಮ, ಪರಿಶ್ರಮ, ಅವರ ದೂರದೃಷ್ಟಿಯ ಕೋನ, ಯಾವ ಸ್ಥಿತಿ ಒಳಗಿರ್ತಕ್ಕಂಥ ಸಂಸ್ಥೆನೇ ಯಾವ ಸ್ಥಿತಿ ಒಳಗೆ ತಂದಾರ. ಅದೇ ಇಲ್ದಂಗಾಗಿತ್ತು. ಆದ್ರೆ ಅದರ ರೂಪದೊಳಗೆ ಇವತ್ತು ಕೇಸಿಯೊಳಗ ಇಂಥ ಕಟ್ಟಡ ಉದ್ಘಾಟನೆ ಆಗ್ತಾ ಇದೆ. ಸೊ ಇದಕ್ಕೆ ಒಟ್ಟಾರೆಯಾಗಿ ಅವರಲ್ಲಿರುವ ಜ್ಞಾನ, ಅವರ ಕೌಶಲ್ಯ, ಅವರ ಯೋಜನೆಗಳು ಮತ್ತು ಇನ್ನೊಂದು ರೈತರಿಗೆ ಅವರು ಯಾವ ರೀತಿ ಸಹಾಯ ಮಾಡ್ಬೇಕು ಅನ್ನೋದನ್ನ ಬಹಳ ಚೆನ್ನಾಗಿ ಅರ್ಥ ಮಾಡ್ಕೊಂಡಾರ. ಅದನ್ನ ನೀವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಯಾವ ರೀತಿ ನಮ್ಮ ನಾಯಕ ನಮಗೋಸ್ಕರ ದುಡಿತಾ ಇದ್ದಾನೆ, ಆ ನಾಯಕನಿಗೋಸ್ಕರ ನಾವು ಒಂಚೂರು ದುಡಿಯೋಣ. ನಮಗೋಸ್ಕರ ಇಷ್ಟು ಸಹಾಯ ಮಾಡ್ತಕ್ಕಂಥ ನಾಯಕನಿಗೆ ನಾವು ಒಂದಷ್ಟು ಸಮಯವನ್ನ ಮೀಸಲಿಡೋಣ ಅಂತಕ್ಕಂಥ ಭಾವದೊಂದಿಗೆ ಎಚ್ಚರದಿಂದ.
ಕೃಷಿ ಪತ್ತಿನ ಸಹಕಾರಿ ಸಂಘದ ಅತಿಥಿ ಮಹೋದಯರು ವೇದಿಕೆಗೆ ಆಗಮಿಸಬೇಕು. ಸಮಿತಿಯ ಸರ್ಕಾರ ಕ್ರಮ ಏನಾಗ್ತಾ ಇದ್ರು ಆ ಸರ್ಕಾರ ಕೃಷಿ ಪತ್ತಿನ ಸಹಕಾರಿ ಸಂಘಗಳ.